ಹೌದಲ್ರಿ?
ಕರ್ನಾಟಕ
ಶಕ್ತಿ ಇವತ್ತು ಸಂಕಲ್ಪ ಮಾಡಿರಲ್ಲ.
ಎರಡೂ ರೀ. ಶಿಕ್ಷಣ ಸಂಸ್ಥೆ ರಾಷ್ಟ್ರ ಮಟ್ಟದೊಳಗೂ ಬೆಳಿಬೇಕು. ಆಯ್ತು, ಅಷ್ಟೇ ಪ್ರಾರ್ಥನೆ.
ಪಾತಾಳದಿಂದ
ನಿಮ್ಮ ಶ್ರೀ ಶರಣ ಬ್ರಹ್ಮಾಂಡದ ನಿಮ್ಮ ಶ್ರೀ ಮಲ್ಲುಕುಟ ಅಗಮ್ಯ ಸಂಗಮದೇವ ಬಸವ ಓಂ ಶ್ರೀ ಗುರು ಬಸವೇಶ್ವರ. ದಯವಿಲ್ಲದೆ ಧರ್ಮದಾವುದಯ್ಯ, ದಯವಿಲ್ಲದ ಸಕಲ ಪ್ರಾಣಿಗಳೆಲ್ಲರಲ್ಲಿ ನೈವೇದ್ಯಮದ ಮೂಲವಯ್ಯ, ಕೂಡಲ ಸಂಗಯ್ಯನಂತೊಲ್ಲದೊಲ್ಲದಯ್ಯ, ಬಸವ ಮಹಾಂತ ಗುರುವರ ಸುವಿಭೋ, ಜಯ ಜಯ ಮಹಾಂತ ಗುರುವರ ಬಸವಾಕಾರ ಪರಮತೋದ್ಧಾರ ಸರಸ ಗುಣೋನ್ನಮಿಹಾಂತ ಗುರುವರ ಸುವಿಭೋ. ಚಿತ್ತರಗಿವಾಸ ಚಿತ್ತವಿಲಾಸ ಚಿತ್ತರಗಿವಾಸ.
ಸರ್, ಕೈ ಬಿಡಿ.
ಇಳಕಲ್ ಪಟ್ಟಣದ 22ನೇ ನೂತನ ಶಾಖೆ. ಇಳಕಲ್ ಶಾಖೆ. ಅದೇ ರೀತಿ ಶ್ರೀ ನಾಗರಾಜ್ ಜಿ ಪೊಲೀಸ್ ಪಾಟೀಲ್ ಸರ್ ಇವರಿಗೆ ಪೂಜ್ಯರಿಂದ ಸನ್ಮಾನ. ಅದೇ ರೀತಿ ಶ್ರೀ ಮಹೇಶ್ ಪೂಜ್ಯರಿಂದ ಸನ್ಮಾನ.
ಅವರ ಬರ್ರಿ ಇಲ್ಲಿ.
ಅದೇ ಶ್ರೀ ಎಂ ಪಾಟೀಲ್ ಇವರಿಗೆ ಸನ್ಮಾನ.
ಬಸವ ಸ್ವರೂಪರಾದ ಪರಮ ಪೂಜ್ಯ ದೊಡ್ಡ ಪುರರ ಪಾದಾರವಿಂದಗಳ ಸ್ವಾಮಿ ವಿವೇಕಾನಂದ ಸೌಹಾರ್ದ ಸಹಕಾರಿ ಪತ್ತಿನ ಸಂಘದ 22ನೇ ಶಾಖೆ ಉದ್ಘಾಟನೆ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷರಾದಂತಹ ಶ್ರೀ ಎಂ.ಎನ್. ಪಾಟೀಲ್ ಹಾಗೂ ಅವರ ಎಲ್ಲ ಸ್ನೇಹಿತರಲ್ಲಿ ಮತ್ತು ಇಳಕಲ್ಲಿನ ಸಲಹಾ ಸಮಿತಿಯ ಎಲ್ಲ ಸದಸ್ಯರುಗಳಲ್ಲಿ, ಪೂಜ್ಯ ತಾಯಂದಿರಲ್ಲಿ ಭಕ್ತಿಯ ಶರಣ ಶರಣಾರ್ಥಿಗಳು. ನಮ್ಮೂರಲ್ಲಿ ಸ್ವಾಮಿ ವಿವೇಕಾನಂದರು ಅಂದ್ರೆ ನಮ್ಮ ಜಗತ್ತಿನ ಬಹುದೊಡ್ಡ ದಾರ್ಶನಿಕರವರು. ಇವತ್ತು ನಾವು ಯಾವಾಗಲೂ ಕೂಡ ದಾರ್ಶನಿಕರ ಹೆಸರುಗಳನ್ನ ಮುಂದೆ ಮಾಡಬೇಕು. ಮನೆ ಹೆಸರು ಇಡೋದಾಗ್ಲಿ, ಮಕ್ಕಳ ಹೆಸರು ಇಡೋದಾಗ್ಲಿ, ಬ್ಯಾಂಕಿಗೆ ಹೆಸರು ಇಡೋದಾಗ್ಲಿ, ರಸ್ತೆಗಳ ಹೆಸರು ಇಡೋದಾಗ್ಲಿ, ಸರ್ಕಲ್ ಹೆಸರು ಇಡೋದಾಗ್ಲಿ, ಎಲ್ಲೇ ನಾವು ಹೆಸರಿಡಬೇಕಾತಂದ್ರೂ ಕೂಡ ನಾವು ದಾರ್ಶನಿಕರ ಹೆಸರುಗಳನ್ನು ಇಡಬೇಕು ಮತ್ತು ದಾರ್ಶನಿಕರ ವಿಚಾರಗಳನ್ನು ಸಂಕ್ಷಿಪ್ತವಾಗಿ ಒಂದಿಷ್ಟು ಬರೆದು ಹಚ್ಚಬೇಕು. ಅಂದ್ರೆ ಅದನ್ನ ಓದಿದ್ರೆ ಸ್ವಲ್ಪ ಆದ್ರೂ ವಿಚಾರಗಳು ಮನುಷ್ಯನಿಗೆ ತಾಗುತ್ತವೆ. ಅದಕ್ಕಾಗಿ ಅಂತ ದಾರ್ಶನಿಕರ ವಿಚಾರಗಳು ಜನಮಾನಸ ನೆಲೆಸ್ಬೇಕಂತಂದ್ರೆ ಆ ರೀತಿಯಾದಂತ ಒಂದು ಕ್ರಮವನ್ನು ಕೈಗೊಳ್ಳಬೇಕು ಅಂತ ನನಗೆ ಅನಿಸ್ತೈತಿ. ಆ ನಿಟ್ಟಿನಲ್ಲಿ ನಮ್ಮ ಎಂ.ಎನ್. ಪಾಟೀಲ್ ಶರಣರು ಅವರು ಬಹಳ ಅಧ್ಯಯನಶೀಲರು. ದಾರ್ಶನಿಕರ ಕಡೆ ಮನಸ್ಸು ಹೋಗುವುದು ಅಂತಂದ್ರೆ ಒಂದು ಅಧ್ಯಯನ ಮತ್ತು ಒಂದು ಚಿಂತನೆ ಯಾರಲ್ಲಿ ಇರ್ತೈತೋ ಅವ್ರಿಗೆ ದಾರ್ಶನಿಕರ ಕಡೆ ಮನಸ್ಸು ಹೋಗ್ತೈತಿ, ತತ್ವಗಳ ಕಡೆ ಮನಸ್ಸು ಹೋಗ್ತೈತಿ. ಹಿಂಗಾಗಿ ಇವರು ಅಧ್ಯಯನ ಮಾಡಿದ್ರ ಪರಿಣಾಮವಾಗಿ ಇವತ್ತು ದಾರ್ಶನಿಕರಾದಂಥ ಸ್ವಾಮಿ ವಿವೇಕಾನಂದರ ಹೆಸರನ್ನಿಟ್ಟು ಇವತ್ತು ಶಿಕ್ಷಣ ಸಂಸ್ಥೆಯನ್ನ, ಬ್ಯಾಂಕಿನ ವ್ಯವಸ್ಥೆಯನ್ನ ಅವ್ರು ಮಾಡಿದ್ದಾರೆ. ಇದು ನಂಗೆ ಬಹಳ ಸಂತೋಷ ಅನಿಸ್ತು. ಇವತ್ತು ಬ್ಯಾಂಕ್ ಉದ್ಘಾಟನೆನೂ ಕೂಡ ದಾರ್ಶನಿಕರ ಭಾವಚಿತ್ರಗಳನ್ನಿಟ್ಟು ಆ ಭಾವಚಿತ್ರಕ್ಕೆ ಪುಷ್ಪ ಸಮರ್ಪಣೆ ಮಾಡೋದ್ರ ಮೂಲಕವಾಗಿ ಇವತ್ತು ಬ್ಯಾಂಕನ್ನು ಉದ್ಘಾಟನೆ ಮಾಡಿದರು. ಅದಕ್ಕೆ ಇದಕ್ಕೆಲ್ಲ ಏನಂದ್ರೆ ಒಂದು ವಿಚಾರ ಶಕ್ತಿ, ಚಿಂತನ ಶಕ್ತಿನೇ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಅನಿಸ್ತತಿ. ಅದಕ್ಕೆ ನಮ್ಮ ಎಂ.ಎನ್. ಪಾಟೀಲ್ರು ಅವರು ಕ್ರಿಯಾಶಕ್ತಿ ಮೊದಲನೇ ಸಲ ಭೇಟಿಯಾಗಿದ್ರು, ಈಗ ಎರಡನೇ ಸಲ ಅಷ್ಟನ ಭೇಟಿಯಾಗಿದ್ರು. ಮೊದಲನೇ ಸಲ ಭೇಟಿಯಾದಾಗ ಅವರ ಮುಖಲಕ್ಷಣ ನೋಡಿ ನನಗೆ ಬಹಳ ಖುಷಿ ಆಯ್ತು, ಏನೋ ಇವರಲ್ಲಿ ಒಂದು ತಾತ್ವಿಕ ಚಿಂತನೆ, ದಾರ್ಶನಿಕತೆ ಐತಿ ಅನ್ನೋದು. ಅದಕ್ಕಾಗಿ ಇಲ್ಲಿ ಅವರೆಲ್ಲ ಸೆಲೆಕ್ಷನ್ ಏನ್ ಮಾಡ್ಯಾರಲ್ಲ, ಎಲ್ಲ ಹಂಗ ಒಂದೇ ಮನಸ್ಸು, ಲೈಕ್ ಮೈಂಡೆಡ್ ಪೀಪಲ್ ಅಂತ ಅಂಥವ್ರನ್ನೆಲ್ಲ ಕರ್ಕೊಂಡು ಮಾಡಿದ್ದಾರೆ. ಅಂಥವ್ರು ಸಿಗುದು ಬಹಳ ಕಷ್ಟ, ಅವ್ರು ಗುರುತಿಸೋದು ಬಹಳ ಕಷ್ಟ. ಗುರುತಿಸ್ಲಿಕ್ಕೂ ಒಂದು ಶಕ್ತಿ ಬೇಕು, ಅದಾರ ಅವ್ರು, ಆದ್ರೆ ಗುರುತಿಸೋದು ಶಕ್ತಿ ಬೇಕು. ಆ ಶಕ್ತಿ ನಮ್ಮ ಎಂ.ಎನ್. ಪಾಟೀಲ್ ಇರೋದ್ರಿಂದ ಒಂದು ಒಳ್ಳೆ ಟೀಮ್ ತಯಾರಾಗೈತಿ. ಅದಕ್ಕೆ ಅವ್ರಿಗೆ ಕನಿಷ್ಠ ಒಂದು 100 ಶಾಖೆಗಳನ್ನ ಮಾಡಬೇಕು ಅಂತ ತಿಳ್ಕೊಂಡು ಹೇಳಿ ಎಲ್ಲರ ಒಂದು ಸದಿಚ್ಛೆ ಐತಿ. ಅದಕ್ಕಾಗಿ ಬಸವಾದಿ ಪ್ರಮಥರ ಅಂತಃಕರಣದಿಂದ, ಎಲ್ಲ ದಾರ್ಶನಿಕರ ಅಂತಃಕರಣದಿಂದ, ಸ್ವಾಮಿ ವಿವೇಕಾನಂದರ ಅಂತಃಕರಣದಿಂದ ಬೇಗನೆ 100 ಶಾಖೆಗಳಾಗ್ಲಿ. 100ನೇ ಶಾಖೆಗೆ ನಾನು ಬರ್ತೇನೆ. ಎಲ್ಲಿ ನಾ ಬರ್ತೇನೆ 100ನೇ ಶಾಖೆಗೆ. ಅದಕ್ಕೆ ಇದಕ್ಕೆಲ್ಲ ಏನು ಬೇಕಂದ್ರೆ, ನಾ ಹೇಳೋದು ಮುಖ್ಯ ಅಲ್ಲ, ಕ್ರಿಯಾಶಕ್ತಿ ಬಹಳ ಮುಖ್ಯ. ಏನೊಂದು ಕ್ರಿಯಾಶಕ್ತಿ ಐತಲ್ಲ, ಅದು ಕೆಲಸ ಮಾಡ್ತೈತಿ. ಅದಕ್ಕೊಂದು ಹಿಂದೆ ಇಚ್ಛಾಶಕ್ತಿ ಐತಿ, 100 ಮಾಡ್ಬೇಕನ್ನೋದು ಇಚ್ಛಾಶಕ್ತಿ ಐತಿ, ಮುಂದೆ ಮಾಡೇ ತೀರ್ಬೇಕಂತ ಏನ್ ಕ್ರಿಯೆಗಳು, ಆ ಶಕ್ತಿನೂ ಬಹಳ ದೊಡ್ಡದು. ಅದಕ್ಕೆ ಅವ್ರಿಗೆ ಇಚ್ಛಾಶಕ್ತಿನೇ ಐತಿ, ಕ್ರಿಯಾಶಕ್ತಿನೇ ಐತಿ. ಅದಕ್ಕೆ ಅವರ ಕ್ರಿಯಾಶಕ್ತಿಯನ್ನ ನೋಡ್ಕೊಂಡು ನಾನು 100ನೇ ಶಾಖೆಗೆ ನಾ ಬರ್ತೇನೆ ಅಂತ ಹೇಳಿದೆ. ಅದಕ್ಕೆ ದಯವಿಟ್ಟು ಅದು ಬೇಗನೆ ನೆರವೇರಲಿ, ನೆರವೇರ್ತೈತಿ, ನೆರವೇರ್ಲಿ.